ಅವತ್ತಿನ ದಿವಸ 28ನೇ ತಾರೀಕು ಸೋಮವಾರ ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆಗೆ ಒಂದು ದೊಡ್ಡ ಕಾರ್ಯಕ್ರಮ ನಡೆಸ್ತೀವಿ, ಪ್ರೊಫೆಷನ್ ನಡೆಸ್ತೀವಿ. ಸಾಯಂಕಾಲ 6 ಗಂಟೆವರೆಗೂ ಮಾನವೀಯತೆ ದೃಷ್ಟಿಯಿಂದ, ರೈತರ ಬೆಂಬಲಿಸ್ತಾ ಇದ್ದೀವಿ ಅನ್ನೋ ದೃಷ್ಟಿಯಿಂದ ಅಲ್ಲಿರ್ತಕ್ಕಂಥ ಮಂಚೇನಲ್ಲಿರ್ತಕ್ಕಂಥ ಚಿಕ್ಕ ವ್ಯಾಪಾರಸ್ಥರಿರ್ಬೋದು, ದೊಡ್ಡ ವ್ಯಾಪಾರಸ್ಥರಿರ್ಬೋದು, ಹೋಟ್ಲುಗಳು ಪ್ರತಿಯೊಂದು ಸ್ವಯಂ ಘೋಷಿತವಾಗಿ ಅವರು ಬಂದ್ ಮಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ವಿ. ಜೊತೆಗೆ ನಮ್ಮ ರೈತರು ಸಂಘಟನೆಗಳು ಯಾವುದೇ ದಲಿತ ಸಂಘಟನೆ, ರೈತ ಸಂಘಟನೆ ಇರ್ಬೋದು, ರಕ್ಷಣಾ ವೇದಿಕೆ ಇರ್ಬೋದು, ಮತ್ತೊಂದು ಯಾವುದೇ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ಇದಕ್ಕೆ ಬೆಂಬಲ ನೀಡಬೇಕು. ಆವತ್ತಿನ ದಿವಸ ನಮ್ಮ ಶಾಸಕರಾದಂಥ ಪುಟ್ಟಣ್ಣಯ್ಯ, ದರ್ಶನ್ ಪುಟ್ಟಣ್ಣಯ್ಯ ಅವರು ಬರ್ತಾ ಇದ್ದಾರೆ. ಮತ್ತೆ ಆ ಭಾಗದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಬಡಗಲಪುರ ನಾಗೇಂದ್ರ ಅವರು ಬರ್ತಾ ಇದ್ದಾರೆ. ಮತ್ತೆ ಗೌರವಾಧ್ಯಕ್ಷರಾದಂಥ, ರಾಜ್ಯ ಗೌರವಾಧ್ಯಕ್ಷರಾದಂಥ ಚಾಮರಸ ಮಾಲಿಪಾಟೀಲ್ ಬರ್ತಾ ಇದ್ದಾರೆ. ಇಡೀ ನಮ್ಮ ರಾಜ್ಯ ಸಭೆ ಇರ್ತಕ್ಕಂಥ ರಾಜ್ಯದ ಎಲ್ಲ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾ ಇರೋದ್ರಿಂದ ಈ ಒಂದು ತುರ್ತಾಗಿ ಬೆಳಗ್ಗೆ ಕರೆ ಮಾಡಿದ್ದಾರೆ ನನಗೆ. ಒಂದು 2-3 ದಿವಸ ಮುಂಚೆ ಹೇಳಿದ್ರೆ ನಾವು ಇನ್ನೂ ಮುಂಚಿತವಾಗಿ ಮಾಡ್ತಾ ಇದ್ವಿ. ಬೆಳಗ್ಗೆ ಕರೆ 8 ಗಂಟೆ ಕರೆ ಮಾಡಿ ಹೇಳಿದ್ದಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡೋಣ, ಬಂದ್ಗೆ ಬೆಂಬಲ ನೀಡೋಣ ಅಂತ ಹೇಳಿದ್ದಾರೆ. ಆದ್ದರಿಂದ ತಾವುಗಳೆಲ್ಲರೂ ಮನವಿ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹ ಮನವಿಗೆ ಮೂಗೊಟ್ಟು ಆ ಬಂದನ್ನು ಯಶಸ್ವಿಗೊಳಿಸಬೇಕು. ಅಲ್ಲಿ ಇರ್ತಕ್ಕಂಥ ಏನು ನಮ್ಮ ಡಿಮ್ಯಾಂಡ್ ಏನಿದೆ, ಮೊದಲು ಅಲ್ಲಿರ್ತಕ್ಕಂಥ ಸ್ಟೋನ್ನ ಬಂದ್ ಮಾಡಬೇಕು. ಆ ವರದಿ ಏನು ಕೊಟ್ಟಿದ್ದಾರೆ ಅವ್ರಿಗೆ ಪರ್ಮಿಷನ್ ಕ್ಯಾನ್ಸಲ್ ಮಾಡಬೇಕು. ಅಲ್ಲಿ ರಸ್ತೆ ಮಾಡೋಕ್ಕೆ ಅವಕಾಶ ಇಲ್ಲ. ಪಟ್ಟಾ ಜಮೀನುಗಳಲ್ಲಿ ರಸ್ತೆ ಮಾಡ್ತಾ ಇದ್ರೆ ನೋಡ್ಕೊಂಡಿರೋಕ್ಕಾಗಲ್ಲ. ನಿಮಗೆ ಏನು ಬೇಕು? ನಿಮ್ಗೆ ದುಡ್ಡು ಬೇಕು. ದುಡ್ಡು ಬೇಕು ಅಂದರೆ ಅಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ನಮ್ಮ ತಾತ ಮುತ್ತಾತ ಆ ಬೆಟ್ಟ ನೋಡಿಕೊಂಡು ಕುರಿ ಮೇಕೆ ಹಸು ಎಲ್ಲ ಮೇಯಿಸ್ಕೊಂಡು ಬರ್ತಾರೆ ಆ ಬೆಟ್ಟದಲ್ಲಿ ಹೋಗಿ. ಅಂಥದನ್ನು ಇವತ್ತು ನಾಶ ಮಾಡ್ತಾ ಇದ್ದೀರಿ ನೀವು, ಪೊಲ್ಯೂಷನ್ ತರ್ತಾ ಇದ್ದೀರಾ, ಅದನ್ನು ಛೀಮಾರಿ ಹಾಕ್ತಾ ಇದ್ದೀವಿ ರೈತ ಸಂಘಟನೆಯಿಂದ. ತಾವು ತಕ್ಷಣ DC ಇರ್ಬೋದು, ಈ ಭಾಗದ ಶಾಸಕರು ಇರ್ಬೋದು, ಪ್ರದೀಶ್ ಕಿಶೋರ್ ಅವರೇ, ನಿಮ್ಗೆ ಹೇಳ್ತಾ ಇದ್ದೀವಿ ಸ್ಪಷ್ಟವಾಗಿ, ರೈತ ಸಂಘಟನೆ ನೀವು ಫಸ್ಟು ಇಂಥ ಗೂಂಡಾಗಳಿಗೆ ಏನಾದರೂ ಬೆಂಬಲ ಮಾಡೋ ರೀತಿ ಇದ್ರೆ ನಿಮ್ಮ ಮುಂದಿನ ದಿನಗಳಲ್ಲಿ ಉಳಿಗಾಲ ಇರೋಲ್ಲ ನಿಮಗೆ. ತಕ್ಷಣ ನೀವು ಆ ಕ್ವಾರಿಯನ್ನು ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡಿ ರೈತರಿಗೆ ಅನುಕೂಲ ಮಾಡಬೇಕು. ರೈತರಿಗೆ ಸುಗಮವಾಗಿರ್ತಕ್ಕಂಥ ಏನು ಆ ದಾರಿ ಇರ್ಬೋದು, ದಾರಿ ಬೇಕಾ ಸರ್ಕಾರದಲ್ಲಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಮ್ಮದು ರಸ್ತೆ ವಿಚಾರಕ್ಕೆ ಯಾವುದೇ ದಾಟಿ ಇಲ್ಲ, ತಕರಾರಿಲ್ಲ. ಈಗ ರಸ್ತೆ ವಿಚಾರಕ್ಕೆ ಬಂದರೆ ಸರ್ಕಾರಗಳೇ ಹೇಳಿವೆ, ಕಾಲ್ದಾರಿ ಇದ್ರೆ ಮಾಡಿ, ಬಂಡಿ ದಾರಿ ಇದ್ರೆ ಮಾಡಿ, ರೈತರಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ಮಾಡಿ ಅಂದರೆ ಮಾಡೋಕ್ಕೆ ಹೋಗ್ತಾ ಇಲ್ಲ ಅಧಿಕಾರಿಗಳಿಗೆ. ರೈತ ಸಂಘಟನೆ ಹೋಗಿ ನಿಂತ್ಕೊಂಡು ಅಧಿಕಾರಿಗಳ ಹತ್ರ ಬೆದರಿಸಿ ಎದುರಿಸಿ ಬಂದ್ ಮಾಡ್ತೀವಿ, ಬಾಗ್ಲಾಕ್ತೀವಿ ಅಂತ ಮಾಡ್ತಾ ಇದ್ದೀವಿ. ಮೊನ್ನೆ ಬಾಗೇಪಲ್ಲಿ ಒಂದು ರಸ್ತೆ ತೆಗೆದ್ವಿ. ಇಲ್ಲಿ ಗೋರಿಬಿಂದೂರಲ್ಲಿ ಅದ್ಯಾವುದು, ಯಾವ ಊರಪ್ಪ ಅದು? ಗೋರಿಬಿಂದೂರು, ಗೌರಿಬಿದನೂರು ಮಂಚೇನಹಳ್ಳಿ ಇದು ಕೊತ್ತಕೋಟೆ ಯಾವುದು ಬರ್ತದೆ, ಅಲ್ಲೊಂದು ರಸ್ತೆ ತೆಗೆದ್ವಿ. ಗುಂಡ್ಲುಪೇಟೆ ಅಂತ ಬರ್ತದೆ, ಗುಂಡ್ಲುಪತ್ತೂರು, ಜಿ ಗುಂಡ್ಲುಪತ್ತೂರು ಅಂತ. ಆ ಗುಂಡ್ಲುಪತ್ತೂರಲ್ಲಿ ಒಬ್ಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಮುಳ್ಳು ತಂತಿಗಳು ಹಾಕಿದ್ದಾರೆ ಒಂದು ರಸ್ತೆ ಬಿಡಬೇಕಂದ್ರೆ. ವೆಂಕಟಶಿವಾರೆಡ್ಡಿ ಅಂತಕ್ಕಂಥ ವ್ಯಕ್ತಿ, ದೊಡ್ಡ ವ್ಯಕ್ತಿ, KEB ಇಲಾಖೆಯವರು. ಅಲ್ಲಿ ಸುಮಾರು ಒಂದು 50-60 ಜನಕ್ಕೆ ರೈತ ಮತ್ತೆ ಬರ ಹಾಕ್ತಾರೆ, ಬರ್ತಾರೆ ಅಂತ ಅಣ್ಣ ತಮ್ಮಂದಿರು. ಅವ್ರು ಯಾರಿದ್ದಾರೆ ಅಂತ ಗೂಂಡಾಗಳು, ರೌಡಿಗಳು, ಅವನ್ನ ಗಡೀಪಾರು ಮಾಡಬೇಕಾದ್ರೆ ಈಗ ನಾವು ಇದಕ್ಕೆ ಅವನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಡ್ಬೇಕಲ್ಲ, ಜೈಲಿಂದ ಆದ್ಮೇಲೆ ಗಡೀಪಾರು ಮಾಡಬೇಕು. ಅವ್ನು ಶಿಕ್ಷೆ ಅನುಭವಿಸ್ಬೇಕು. ಶಿಕ್ಷೆ ಅನುಭವಿಸಿ ಆಮೇಲೆ ಗಡೀಪಾರು ಮಾಡಬೇಕು. ಇವಾಗ ಗಡೀಪಾರು ಮಾಡಕ್ ಹೋದ್ರೆ ಅವನು ಮತ್ತೆ ತಪ್ಪಿಸ್ಕೊಳ್ತಾನೆ. ಶಿಕ್ಷೆ ಆಗ್ಬೇಕು ಕಾನೂನು ರೀತಿಯಲ್ಲಿ. ನಮ್ಮ ಕಾನೂನು ಗೌರವ ಏನಿದೆ ಆ ಗೌರವನ ಕಾಪಾಡ್ಕೋಬೇಕು. ಅವ್ನು ಶಿಕ್ಷೆ ಆಗಬೇಕು. ಇದನ್ನ ಕ್ವಾರಿ ಕ್ಯಾನ್ಸಲ್ ಮಾಡಬೇಕು, ಮತ್ತೆ ಅವ್ನು ಗಡೀಪಾರು ಮಾಡಬೇಕಂತ ನಮ್ಮ ಒತ್ತಾಯಗಳಿವೆ. ಅದರಿಂದ ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟು ತಾವು ಕೂಡ ಬರಬೇಕು ಅವತ್ತು ಅಂತ ಈ ಮೂಲಕ ತಮ್ಮನ್ನು ಕೂಡ ಬೇಡ್ಕೊಳ್ತಾ ನನ್ನ ನಮಸ್ಕಾರ.